ಶ್ರವಣಬೆಳಗೊಳ ಹೋಬಳಿ ಮಟ್ಟನವಿಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಉಪಾಧ್ಯಕ್ಷರಾಗಿ ಮಾದಿಹಳ್ಳಿ ಗ್ರಾಮದ ಕಾಂತರಾಜ್ ಎಂಎಸ್ ಅವಿರೋಧವಾಗಿ ಆಯ್ಕೆಯಾದರು. ವೇಳೆ ಸಂಘದ ಅಧ್ಯಕ್ಷ ಎಚ್ ಎನ್ ಗಂಗಾಧರ್, ಮಾಜಿ ಉಪಾಧ್ಯಕ್ಷ ಡಿಸಿ ದೇವರಾಜು, ನಿರ್ದೇಶಕರಾದ ದೊಡ್ಡೇರಿ ಮಂಜೇಗೌಡ, ಮೋಹನ್ ಕುಮಾರ್ ಮುತ್ಕದ ಹೊನ್ನೇನಹಳ್ಳಿ, ಬಸವೇಗೌಡ ಮಟ್ಟನವಿಲೆ, ಮಂಜುಳಾ ಮಟ್ಟನವಿಲೆ, ಲಕ್ಷ್ಮಮ್ಮ ಮಟ್ಟನವಿಲೆ, ನಂಜೇಗೌಡ ಗೂಳಿ ಹೊನ್ನೇನಹಳ್ಳಿ, ಸಿದ್ದಲಿಂಗೇಗೌಡ ಗೂಳಿ ಹೊನ್ನೇನಹಳ್ಳಿ, ಲಕ್ಷ್ಮಣಗೌಡ ರಾಜಾಪುರ ಹಾಗೂ ಸಿಇಒ ಲೋಹಿತ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರಾಜಾಪುರ ಮನು, ಮಟ್ಟನವಿಲೆ ಅಶೋಕ್, ಜೆಡಿಎಸ್ ಮುಖಂಡರಾದ ಮಾದಿಹಳ್ಳಿ ಗ್ರಾಮದ ರವಿ, ಅಶೋಕ್, ಮೂರ್ತಿ, ಮುತ್ಕದ ಹೊನ್ನೇನಹಳ್ಳಿ ರಂಗಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಗಣೇಶ್, ಗೂಳಿಹೊನ್ನೇನಹಳ್ಳಿ ಗ್ರಾಮದ ಉಮೇಶ್, ಆರೋ ಸೋಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಬಸವರಾಜ್ ಹಾಗೂ ಜಿನ್ನೇನಹಳ್ಳಿ ಗ್ರಾಮದ ರಮೇಶ್ ಸೇರಿದಂತೆ ಜೆಡಿಎಸ್ನ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದು ನೂತನ ಉಪಾಧ್ಯಕ್ಷ ಕಾಂತರಾಜು ಎಂಎಸ್ ಅವರನ್ನು ಅಭಿನಂದಿಸಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ಸಹಕಾರಿ ಇಲಾಖೆಯ ಅಭಿವೃದ್ಧಿ ಅಧಿಕಾರಿ ವಿಜಯೇಂದ್ರ ಕರ್ತವ್ಯ ನಿರ್ವಹಿಸಿದ್ದಾರೆ.
ನಿಯಮಿತ ಮಟ್ಟನವಿಲೆ ಈ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಇನ್ನುಳಿದ ಅವಧಿಗೆ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾಗಿ ಶ್ರೀ ಕಾಂತರಾಜ್ ಎಂ ಎಸ್ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡ್ತಾರೆ.
ಮಟ್ಟನವಿಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದವರಿಗೆ ಎಲ್ಲರಿಗೂ ಡೈರೆಕ್ಟರ್ಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ಸಂಘದ ಸರ್ವ ಸದಸ್ಯರು ಒಟ್ಟು ಸಾವಿರದ ನೂರ ತೊಂಬತ್ತೊಂದು ತೊಂಬತ್ತೊಂದು ಒಟ್ಟು ಸದಸ್ಯರಿದ್ದಾರೆ. ಒಟ್ಟು ಕೆ ಸಿ ಸಿ ಸಾಲವನ್ನು ಆರು ಕೋಟಿ ಎಂಬತ್ನಾಲ್ಕು ಲಕ್ಷನ ನೀಡಿದ್ದೀವಿ. ಮತ್ತು ಎಮ್ ಟಿ ಎಲ್ ಲೋನ್ನ ಮೂವತ್ತೈದು ಲಕ್ಷನ ಕೊಟ್ಟಿದ್ದೀವಿ. ಶ್ರೀ ಶಕ್ತಿ ಸಂಘದ ಸಾಲವನ್ನು ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರನ ನೀಡಿದ್ವಿ. ಹೈನುಗಾರಿಕೆಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರನ ನೀಡಿದ್ವಿ. ಒಟ್ಟು ಏಳು ಕೋಟಿ ಮೂವತ್ತೆರಡು ಲಕ್ಷದ ನಲವತ್ತ್ಮೂರು ಸಾವಿರನ ಒಟ್ಟು ಸದಸ್ಯರಿಗೆ ನೀಡಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರದಿಂದ ಒಳ್ಳೆಯ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತೀವಿ. ಶಾಸಕರು ನಮಗೆ ಉಪಾಧ್ಯಕ್ಷರಾಗಕ್ಕೆ ಎಲ್ಲಾನು ಡೈರೆಕ್ಟರ್ಗಳಿಗೆ ಹೇಳಿ ಸಹಕರಿಸಿದ್ದಾರೆ. ಧನ್ಯವಾದಗಳನ್ನ ಸಲ್ಲಿಸ್ತೇವೆ.
ಎಂ ಎಸ್ ಕಾಂತರಾಜನ್ನ ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ಅಭಿನಂದನೆಗಳು. ಎಲ್ಲ ಸರ್ವ ಸದಸ್ಯರಿಗೂ ನಮ್ಮ ಕಾಂತರಾಜನನ್ನು ಆಯ್ಕೆ ಮಾಡಿದ್ದಕ್ಕೆ ಅಭಿನಂದನೆಗಳು.
ಅಭಿನಂದನೆ.
ಮಟ್ಟೋಲೆ ಮಾದಿಹಳ್ಳಿ ಕಾಂತರಾಜು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಗಂಗಣ್ಣರ ಸಾರಥ್ಯದಲ್ಲಿ ಅಧ್ಯಕ್ಷರು, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಮತ್ತು ಮಾಜಿ ಸೊಸೈಟಿ ಅಧ್ಯಕ್ಷರಾದಂಥ ಗಣೇಶರವರ ನೇತೃತ್ವದಲ್ಲಿ ಇವರು ಆಯ್ಕೆ ಮಾಡಿ ಸರ್ವಾನುಮತದಿಂದ ಆಯ್ಕೆ ಆಗಿದೆ. ಮತ್ತೆ ಎಮ್ ಎಲ್ ಎ ಸಹಕಾರದಿಂದ ಕೂಡ ಇಲ್ಲಿ ಲೋನ್ ಕೊಡ್ಸಕ್ಕೆ ರೈತಾಪಿ ಜನ ಜನಗಳಿಗೆ ತುಂಬಾ ಹೆಚ್ಚಿನ ಅನುದಾನವನ್ನು ತಂದು ಇನ್ನು ಮುಂದೆ ಕೊಡೋಕ್ಕೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಹೆಚ್ಚುವರಿಯಾಗಿ ಬಿಲ್ಡಿಂಗ್ ಮಾಡ್ತೀವಿ ಕೂಡ ಅಂತೇಳಿ ಮಾತು ಮಾತಾಡಿದ್ದಾರೆ. ಇಷ್ಟು ಹೇಳಿ ನಮ್ಮ ಮಾತು ಮುಗಿಸ್ತೀವಿ.